ನಾ ಮಾಡ್ಬಿಡು ಅಂತ ಹೇಳ್ಯಾನ, ನನ್ನ ಮಾತು ಕೇಳ.
ನನಗೆ ಬೇಬಿಗಲ್ಲ.
ಹಾಂ, ಏನರ ಆಗ್ಬೇಕು ಹೇಳ್ತೇನೆ ನನ್ನ ಬೇಬಿಗೆ.
ಹ್ಞೂ.
ಸೊ ಬರ್ರಿ ಐಶ್ವರ್ಯ, ಬಿಸಿ ಬಿಸಿ ಗೀ ರೈಸ್. ಸೊ ನೀವೆಲ್ಲ ಯೋಚನೆ ಮಾಡ್ತಿರ್ಬೇಕು ಇದು ಏನಪ್ಪ ಅಂತಂದ್ರೆ, ಈ ವ್ಲಾಗ್ ಕೊನೆವರೆಗೂ ನೋಡ್ರಿ, ಏನಂತ ಗೊತ್ತಾಗ್ತೈತಿ ನಿಮಗೂ ಎಲ್ಲ ಫುಲ್ ಖುಷಿ ಆಗ್ತೈತಿ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸ್ದಾಗಿದ್ದೀರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಕ್ಕೆ ಬಂದ ಬಿಟ್ಟಿರಪ್ಪ ಅಂತಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಇಷ್ಟ ಆಗೇ ಆಕತಿ. ಆ್ಯಂಡ್ ಭಾಳ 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 ಭಾರಿ ಭಾರಿ ಗುಡ್ ನ್ಯೂಸ್ ಬರೋದವು ಬರ್ದಿನಗಳಲ್ಲಿ, ಏನಂತ ನಿಮ್ಗೆ ಗೊತ್ತಾಗೇ ಆಕತಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಗಂಟೆ ಹತ್ತು ಹದಿನೈದು ಆ್ಯಂಡ್ ಈ ಕೂಡ ತೊಗೊಂಬ ಅಂದಾರ. ನಮಗೇನು ತಿನ್ನೋ ಇಲ್ಲಿ ಕಡಿಮೆ ಇಲ್ರಿ, ಇಲ್ಲದಾವ ಅಲ್ಲದಾವ, ಈಗ ಅಲ್ಲಿ ಹೊಕ್ಕವ. ರೀಸನ್ ಯಾಕಂತ ಹೇಳೋದಿಲ್ಲ, ಬಟ್ ಇವರ ಇರ್ತಾವಲ್ಲೇನು. ಪುರಿ ವಜ್ ತಿನ್ನಕ್ಕೆ ಬಂದೇನೆ, ಬಟ ಬಟ ತಿಂದು ಹೋಯ್ತಾರೋಣ ಅಂತ. ಸೂಟ್ ರೂಮ ಸ್ವೀಟ್ ರೂಮ ದೋಬಿ ಘಾಟ್ ಮಾಡಿಬಿಟ್ಟಾರ. ಏನು ಮಾಡಾಕತ್ತ ನಮ್ಮ ಪಾಪ. ತಗೋ ನಿಂದ ಎಲೆ ಅಡ್ಕೆ.
ಪುಡಿ.
ಏನದ ಕರೆ?
ಅರ್ಧನ್ ಪಾಟ್ನ್ಯಾಗ ಬೆಂಕಿ ಹಾಕಿ ಕಾಸ್ತಾರೆ.
ಹ್ಞೂ ನಾ ಮಾಡ್ಬಿಡು ಅಂತ ಹೇಳ್ಯಾನ, ನನ್ನ ಮಾತು ಕೇಳ.
ನನಗೆ ಬೇಬಿಗಲ್ಲ.
ಹಾಂ, ಏನರ ಆಗ್ಬೇಕು ಹೇಳ್ತೇನೆ ನನ್ನ ಬೇಬಿಗೆ.
ಹ್ಞೂ.
ಬೇಬೆ ಮಾಡೋಗಿದ್ದೆ ನಾನು.
ಕರೆ.
ಸರಿ ಅಲ್ಲೋ, ಫೋನ್ ಸದ್ಯಕ್ಕೆ ಹಚ್ಚಿ ಕಾಂಗ್ರಾಟ್ಸ್ ಹೇಳಿಲ್ಲಲ್ಲೋ. ಹ್ಯಾಂಗೋ ನೀ ನಾಲ್ಕು ದಿವ್ಸ ಅದು ಕೂಸು ಹುಟ್ಟಿ. ಹಾಂ,
ಏನ್
ಆವಾಜ ಕೇಳವತ್ಲ ನಿಂದ. ಹಾಂ, ಆರಾಮದೇನೆ. ಅಷ್ಟು ಬ್ಯುಸಿ ಆಗಿ ಏನಪ್ಪ?
ಬರ್ರಿ ಮಾರ ಇವತ್ತು.
ಆಗಲೇ ಕೂಸಿಂದ ಇನ್ಸ್ಟಾಗ್ರಾಮ್ ಅಕೌಂಟ್ ತೆಗೆದು ಒಂದು ತಾಸನೇ ಸಾವಿರ ಫಾಲೋವರ್ ಆಗ್ಯಾರ.
ಇವಾಗ ಜಸ್ಟ್
ಹ್ಞೂ, ಎರಡು ತಾಸು ಅದು ತೆಗೆದು ಸಾವಿರ ಫಾಲೋವರ್ಸ್ ಆಗ್ಯಾರ ಅವ್ನು ಆಗಲೇ. ಅವ್ರು
ಆ ಇದು ಫೋಟೋ ಬಿಟ್ಟಿರಿ.
ಇಲ್ಲಿಲ್ಲ, ಫೋಟೋ ಇಷ್ಟು ಲಘು ಹಾಕ್ಬಾರ್ದು ಹಂಗೆ, ದೃಷ್ಟಿ ಆಗ್ತದೆ.
ಹಾ
ಬರೀ ಕೈ ಕಾಲು ಫೋಟೋ ಅಷ್ಟೇ ಹಾಕ್ಯಾವ.
ಹೌದ.
ಸರಿ ಆಯಿತು, ರೀಲ್ಸ್ ಮಾಡ್ಕೋತೇವ್ರಿ ಈಗ. ಆ್ಯಂಡ್ ಇದನ್ನ ಎದಕ್ಕೆ ಇಡ್ತಾರೆ?
ಅವನ ಅಲ್ಲಿ ಹೋಗೋ ಮುಂದೆ.
ಆಕಿಗೆ ನಿವಳ್ದಕ್ಕೆ ಪಾಪುಕ ಆಕಿಗೆ ಆ ಖಾಲಿ ಬೆಡ್ ಬಿಟ್ಟು ಹೋಗ್ಬಾರ್ದು ಅಂತೇಳಿ ಅದನ್ನ ಕೂಸಿಗೆ ಚುನ್ಮರಿ ನಿವಳ್ದದು, ಆಕಿಗೆ ನಿಂಬೆಹಣ್ಣು ಬಾಳೆಹಣ್ಣು ಹಸ್ ಹಾಸಿಗೆ ಮ್ಯಾಗ ಆಕಿಗೆ ನಿವಳ್ದಕ್ಕೆ.
ಅಂದ್ರೆ ಹ್ಞೂ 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 ಸೊ ಬರ್ರಿ ಐಶ್ವರ್ಯ, ಬಿಸಿ ಬಿಸಿ ಗೀ ರೈಸ್. ಎಲ್ಲ ಹುಡುಗರು ಬಂದಾರ, ನಮ್ಮ ಮಷಿನ್ ಬಂತ. ಈಗ ಹಿಂದ್ ಹೋಗಾಕ ಒದ್ದಾಡೋದು ಮಷಿನ್. ಇವತ್ತು ಸ್ಲ್ಯಾಬ್ ಐತೆ. ಫೈನಲಿ ಫೈನಲಿ ನಂಬೋದಾಗ ಆಗ್ತಾ ಇಲ್ಲ ಬ್ರೋ, ಸ್ಲ್ಯಾಬ್ ಬ್ರೋ. ಸೊ ನೋಡ್ರಿ, ನಮ್ಮ ಇಂಜಿನಿಯರ್ ಅವರು ಬಂದಾರ. ಆ್ಯಂಡ್ ಫೈನಲಿ ಇವತ್ತು ಸ್ಲ್ಯಾಬಿಗೆ ಬಂದೈತಿ. ಪಟ ಪಟ ಪೂಜಾ ಮಾಡೋಣ ಅಂತ ಆ್ಯಂಡ್ ಸ್ಲ್ಯಾಬ್ ಸ್ಟಾರ್ಟ್ ಮಾಡೋಣ ಅಂತ.
ಮಳಿ ಬಂತು.
ಮಳೆನೂ ಬಂತಂತ. ಸೊ ದೇವರ ಆಶೀರ್ವಾದ ಮಾಡತ್ತಂತ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಕಂಪ್ನಿ ಐತೆ ನಮ್ಮದು. ಸ್ಟಾರ್ಟ್ ಮಾಡಿದ್ವಿ, ಹೌದಿಲ್ಲ? ಆಲ್ಮೋಸ್ಟ್ ಈಗ ಎರಡು ವರ್ಷ ಹಾಕಿ ಬಂತ್ರಿ ನೋಡಿ ನೋಡ್ತಾ. ಆ್ಯಂಡ್ ನಮ್ಮ ಬೆಳಗಾವಿ ಬ್ರಾಂಚ್ ಆಫೀಸದ್ದು ಸ್ಲ್ಯಾಬ್ ಕೂಡ ಬಂದೈತಿ. ಇದ್ರ ಕುರಿತಾಗಿ ಇನ್ನೂ ಭಾಳ ಗುಡ್ ನ್ಯೂಸ್ ಬರೋದಾವ ಬರೋ ದಿನಗಳಲ್ಲಿ. ಫುಲ್ ಎಕ್ಸೈಟೆಡ್ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕೆ. ಮೋಸ್ಟ್ಲಿ ಇನ್ನೊಂದು ವಾರದಾಗ ಇನ್ನೂ best of the best exciting updates ಕೂಡ ನಿಮ್ಗೆ ಕೊಡೋ ಅದನ್ನು.
ತೆಂಗಿನಕಾಯಿ ತುಂಬಿಸಿ ಮಾಡಿ.
ತಗೊಂಡ್ರಿ ಬರ್ರಿ ದೋಸ್ತ್, ತಗೋರಿ. ಆಶೀರ್ವಾದ ಜೋರ ಬಂತಲ್ಲ ದೇವ್ರದ್ದು. ಅಂದ್ರೆ ಇನ್ನೊಂದು ಇನ್ನೊಂದು ಅಂತಸ್ತು ಲಘು ಕಟ್ಸ ಅಂತ ಹೇಳತ್ತ. ಅನಾವತ್ ಮಳೆ ಬರತ್ ನೋಡ್ರಿ, ಫುಲ್ ಮಳ್ಯಾಗನ ಇವತ್ತು ನಮ್ಮ ಸ್ಲ್ಯಾಬ್ ಆಗೋದೈತೆ. ಭಾಳ ಎಕ್ಸೈಟೆಡ್ ಆಗೇನಿ. Step by step we are growing, Cloud Frame is growing. And ಇದು ರಿಯಲ್ ಟೈಮ್ನಾಗ ಇಷ್ಟು ಮಸ್ತ್ ಕಾಣದತ್ತಲ್ಲ, ಎಲ್ಲ ನಿಮಗೆ ಪೂಜಾ ಆದ ಮ್ಯಾಲ ತೋರಿಸ್ತೀನಿ. ಓಹೋ ಹೋ, ಇವೇನು ಕರೆ ಕರೆ ಹಾಂ ಕರೆ ಕರೆ ಅಲ್ಲೋ ಮಾರ, ಇದು ಆರ್ಟಿಫಿಷಿಯಲ್ ಅನ್ಸತ್ತವ. ಅಮೇಝಿಂಗ್ ನೋಡ್ರಿ. ಫೈನಲಿ ಸ್ಟಾರ್ಟ್ ಆತು ವರ್ಕ್. ಅಪ್ಪಾರ್ ಬಂದು ನಿಂತು ಬಿಟ್ಟಾರಲ್ಲಿ, ನಮ್ಮ ಮಗ ಆಫೀಸ್ ಕಟ್ಸತಾನ ಅಂತೇಳಿ. So one one step at a time, let's build the empire one step at a time.
Let's build the empire one step at a time.
A few moments later.
First slab ಇವತ್ತ ಇಷ್ಟು ಮಳೆ ಕಟ್ಟಾತತೆ, ಹೆವಿ ಹೆವಿ ಮಳೆ. ಪೂಜಾನೂ ಆಯ್ತು, ಸ್ಲ್ಯಾಬು ಆಯ್ತು, ಮುಚ್ಚಾರಾಗ್ಲೆ. Wow, finally one step at a time. ಜಿಮ್ನಾಗ video ಮಾಡ್ಕೋಬೇಕಂದ್ರೆ ಇಷ್ಟು ಗಡ್ಬಡ ಗಡ್ಬಡ ಆ್ಯಕ್ಚುಲಿ ಸ್ಲ್ಯಾಬ್ ಒಂದಿತ್ತಲ್ಲ, ಹಿಂಗಾಗಿ ಟೆನ್ಷನ್ ಮಾಡ್ಕೊಳಕಾಗಲ್ಲ, ಬಂದ್ಬಿಟ್ಟೆ. ಫೈನಲಿ ನೋಡ್ರಿ ಸ್ಲ್ಯಾಬ್ ಆಯ್ತು. ಸೊ ಇನ್ನೊಂದು twenty four hours one day ಆದ್ಮೇಲೆ ಅಲ್ಲಿ ಅಡ್ಡಾಡ್ಬೋದು ಕೂಡ. ಸೊ ಮೋಸ್ಟ್ಲಿ ಒಂದು ಟೂ ಡೇಸ್ ಆದ್ಮೇಲೆ ಅಲ್ಲಿ ಬಂದು ವಾಲು ಕಟ್ತಾರೆ. So one step at a time. Lakshmi ಪೂಜೆ ಅಷ್ಟು ಚೆನ್ನಾಗೈತೆ. ಆ್ಯಕ್ಚುಲಿ ಇದು ಹೆಂಗೆ ಅನ್ಸುತ್ತೆ ಹೇಳ್ರಿ ನಿಮ್ಮ ಮಾಲಿ. This is artificial ಅಲ್ಲ, ಒರಿಜಿನಲ್ ಫ್ಲವರ್ಸ್ ಇವು. ಬೇಕಾದ್ರೆ ನಿಮ್ಗೆ ಒಂದೆರಡು ನೋಡ್ರಿ, ರಿಯಲ್ ಫ್ಲವರ್ಸ್ ಎಲ್ಲ real flowers. But <laughs> they are actually looking like artificial flowers, ಅಷ್ಟು ಚಂದ ಅದಾವು. ನೈಸ್. ಎಷ್ಟು ವರ್ಷ ಆದ್ಮೇಲೆ ಆರ್ ಪಿ ಡಿ ಕಾಲೇಜ್ ಕಡೆ ಬಂದೆ ಹೇಳ್ತೇನೆ ನಿಂಗೆ. ಆಯ್ತು ರೀ, ಕರ್ದಾರ ಇವೆಂಟಿಗೆ ಬಂದೆ ಒಂದಿಲ್ಲೇ. ಇಲ್ಲೇ baby corn Manchurian first class ಮಾಡ್ತಾರೆ, ಹಾಗಾಗಿ ಇಲ್ಲೇ ಬಂದಿದ್ವಿ ರಾಮದೇವ್ ಕಡೆ. ಭಾಳ ದಿನ ಆಗಿತ್ತು ತಿಂದು. And this is next day. ಹಂಗೆ ನಿಮಗೆ ಟೆರಸ್ ತೋರಿಸ್ಬೇಕಂತೇಳಿ ಇದನ್ನು ಇದೇ ಬ್ಲಾಗ್ನಾಗ ಆ್ಯಡ್ ಮಾಡೀನಿ. ಸೊ ನೋಡ್ರಿ, ಇದೆಲ್ಲ ಹಾಕಿದ್ದು ಹಾಡು ಕೂಡ ಆಯಿತು ಆ್ಯಂಡ್ ವಾಲ್ಸ್ ಕೂಡ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದರು. ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ಬಳ್ಳ ಅಂತಾರೆ. ಸೊ ಹಾಗೆ ಲೈಫ್ನಾಗ ಕೂಡ ಸ್ಟ್ one step at a time. ನೀವು ನೋಡಿರ್ಬೋದು ಈ ವ್ಲಾಗ್ನಾಗ ಒಂದು ಸಾವಿರ ಸತಿ ಹೇಳಿದೆ ನಾನು. So one step at a time ನಾವು ಮಾಡ್ಕೊಂತ ಹೋದ್ವಿ ಅಂತಂದ್ರೆ ಲೈಫ್ನಾಗ ಪಕ್ಕಾ ಗ್ರೋ ಆಗೇ ಆಗ್ತೀವಿ. ಭಾಳ ಸತ ಹೇಳ್ತೀನಿ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಜನ ಎಲ್ಲಿ ಫೇಲ್ ಆಗ್ತಾರೆ ಅಂದ್ರೆ ಕನ್ಸಿಸ್ಟೆನ್ಸಿ. ಸ್ಟಾರ್ಟ್ ಎಲ್ಲರೂ ಮಾಡ್ತಾರೆ, ಈ ಕರಿಯರ್ ಆಗಲಿ ಲೈಫ್ ಆಗಲಿ ಎಲ್ಲದ್ರಾಗೂ, ಬಟ್ ಅರ್ಧಕನ ಬೇಸರಾಗಿ ಬಿಟ್ಬಿಟ್ಟಿರ್ತಾರೆ.
ಯೂಟ್ಯೂಬಾಗ ಹಾಕ್ತೇರ್ರಿ?
ಇನ್ಸ್ಟಾಗ್ರಾಮ್ ಸ್ಟೋರಿ
ಲೈಕ್ ಮಾಡ್ತೀವಿ ತಗೋರಿ ಮೇಲೆ.
ಮಾಡ್ರಿ ಮಾಡ್ರಿ.
ಲೈಕ್ ಫಾಲೋ ಎಲ್ಲ ಮಾಡ್ತೇವೆ ನೋಡ್ರಿ.
ನೀವು ನಿಮ್ದು ಯಾವ್ರು? ಹೌದಾ? ಅಲ್ಲಿ ಕಾಲೇಜ್ ಕೇಲಿ ಕಾಲೇಜ್ ಬಂದಿದ್ದೆ.
ಹಲೋ, ಹಾ.